ಇಂದು ದ್ವಿತೀಯ PUC ಪರೀಕ್ಷೆ 1 ಅವರ ಫಲಿತಾಂಶ ಪ್ರಕಟ ಆಗಿದೆ. ಈಗಾಗಲೇ ರಾಜ್ಯಾದ್ಯಂತ 11 ಗಂಟೆ ನಂತರ ಈಗಾಗಲೇ ಎಲ್ಲ ವಿದ್ಯಾರ್ಥಿಗಳು ವೀಕ್ಷಣೆ ಮಾಡಿದರೆ ಫಲಿತಾಂಶ ಅಂತಲೂ ಹೇಳ್ಬೋದು. ಈಗ ಮುಖ್ಯವಾಗಿ ಬೆಂಗಳೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಡಿಸ್ಟಿಕ್ ರ್ಯಾಂಕ್ ಕಲಾ ವಿಭಾಗದಲ್ಲಿ ಡಿಸ್ಟಿಕ್ ರ್ಯಾಂಕ್ ಪಡೆದಿರುವ ದಿವಾನ್ಶಿ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಅವ್ರು ಏನು ಹೇಳ್ತಾರೆ, ಹಾಗೆ ಅವ್ರ ತಂದೆ ತಾಯಿ ಏನು ಹೇಳ್ತಾರೆ ಮಾತಾಡಿಸ್ತಾ. ಹಾಯ್ ಮೇಡಮ್, ನಮಸ್ತೆ. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್.
ನನ್ನ ಹೆಸರು ದೇವಾಂಶಿ ದಿನೇಶ್ ಅಮಿತಾ ಅಂತ. ನಾನು ಮೌಂಟ್ ಕಾರ್ಮೆಲ್ PU ಕಾಲೇಜ್ದಲ್ಲಿ ಓದ್ತಿದ್ದೇನೆ.
Arts student, first rank ಬಂದಿದ್ರೆ ಏನು ಅನಿಸ್ತಾ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
arts student. ಭಾಳ ಖುಷಿ ಆಗ್ತಿದೆ. ಇದೆಲ್ಲ ನಮ್ಮ ಕಾಲೇಜ್, ನಮ್ಮ principal Mrs Babita Saldanha, doctor sister Arpana, ನಮ್ಮ ಅಪ್ಪ ಅಮ್ಮ, ಆಮೇಲೆ ನಮ್ಮ ಹಿರಿಯ ಗುರುಗಳು, ಆಮೇಲೆ ನಮ್ಮ ಟೀಚರ್ಸಿಂದ. ಸೊ ಭಾಳ ಖುಷಿ ಆಗ್ತಿದೆ. Thank you.
600 ಮಾರ್ಕ್ಸಿಗೆ 593 ಅಂಕ ಪಡೆದಿದ್ದಾರೆ ಅಂತಲೂ ಹೇಳ್ಬೋದು. ಹಾಗೆ ಇವು ಒಂದು ಸ್ಟಡಿ ಹೇಗಿತ್ತು ಅಂತ ಕೇಳ್ತಾ ಹೋಗ್ತೀನಿ. ಮೇಡಮ್, ನಿಮ್ಮ ಸ್ಟಡಿ ಹೇಗಿತ್ತು, ಹೇಗೆ ಪ್ರಿಪ್ರೇಷನ್ ಆಗ್ತಾ ಇದ್ರಿ, ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರಿ ಅಂತ?
ಡೈಲಿ ಬೆಳಗ್ಗೆ 3 ಗಂಟೆಗೆ ಏಳ್ತಿದ್ದೆ. ಆಮೇಲೆ ಎವ್ರಿ ಕಂಪಲ್ಸರಿ ಟೆಸ್ಟ್ನು ಸೀರಿಯಸ್ಸಾಗಿ ತೊಗೋಬೇಕು. ಟೀಚರ್ಸ್ ಏನು ಹೇಳ್ತಾರೆ ಅದನ್ನೆಲ್ಲ ಕೇಳಿಸ್ಕೊಂಡ್ರೆ ಕ್ಲಾಸು, ಕಾಲೇಜು, ಆಮೇಲೆ PU board ಹಾಕೋದು ಫಾಲೋ ಮಾಡಿದ್ರೆ ಈಸಿಯಾಗಿ ಮಾಡ್ಬೋದು.
ಎಷ್ಟು ದಿನದಿಂದ ಪ್ರಿಪ್ರೇಷನ್ ಆಗ್ತಿದ್ರಿ? ಸ್ಟಾರ್ಟಿಂಗಿಂದನೇ ಇತ್ತಾ ಅಥವಾ ಎಕ್ಸಾಮ್ ಬಂದಾಗ ಏನಾದ್ರು ಒತ್ತಡ, ಅದು ಯಾವ ರೀತಿ ಅಂತ?
ಅದು ಸ್ಟಾರ್ಟಿಂಗ್ ಡೇ 1 ಸೆಕೆಂಡ್ PUC ಶುರು ಆದಾಗಿಂದಾನೇ ಇತ್ತು. So it's a continuous effort ಅದೇ.
ಯಾವ ರೀತಿ ಸ್ಟಡಿ ಮಾಡ್ತಾ ಇದ್ರಿ ಅಂತ?
ನಂದು ಕಲಾ ವಿಭಾಗದಲ್ಲಿ ಜಾಸ್ತಿ ಓದೋದಿರುತ್ತೆ. ಅದಕ್ಕೆ ಎಷ್ಟು ಓದ್ತೀರಾ, ಎಷ್ಟು ಅಂಡರ್ಲೈನ್ ಮಾಡ್ತೀರಾ, ನೋಟ್ಸ್ ಎಷ್ಟು ಮಾಡ್ಕೊತೀರಾ, ಅದೇ ಜಾಸ್ತಿ ಮುಖ್ಯ.
ಇದಕ್ಕೆಲ್ಲ ಸ್ಫೂರ್ತಿ ಏನು, ಯಾರು?
ನಮ್ಮ ಟೀಚರ್ಸ್, ನಮ್ಮ ಅಪ್ಪ ಅಮ್ಮ, ಅವರ ಸಪೋರ್ಟ್ ಸಿಸ್ಟಮ್ಮು, ನಮ್ಮ ಕಲಾ ವಿಭಾಗ ತೊಗೊಂಡಿದ್ದಕ್ಕೆ ಎಷ್ಟು ಸಪೋರ್ಟು, ಅದಕ್ಕೆ.
ನೀನು ರ್ಯಾಂಕ್ ಬರ್ತೀನಿ ಅಂತ ಅಂದ್ಕೊಂಡಿದ್ರಾ?
ಅಂದ್ಕೊಂಡಿರಲಿಲ್ಲ, ಬರೀ ಚೆನ್ನಾಗಿ ಮಾಡಬೇಕು ಅಂತ ಪರಿಶ್ರಮದಿಂದ ಕಷ್ಟಪಟ್ಟೆ ಅಷ್ಟೆ.
ತುಂಬ ಕಷ್ಟಪಟ್ಟಿದ್ದೀರಾ.
Thank you.
Okay, ಈಗ ರ್ಯಾಂಕ್ ಬಂದಿದ್ದೀರಾ, ಖುಷಿ ಆಗ್ತಾ ಇದೆ, ಏನು ಹೇಳ್ತೀರಾ?
ಏನಿಲ್ಲ, ದೇವ್ರ ದಯದಿಂದ ರ್ಯಾಂಕ್ ಬಂದಿದೆ. ಇನ್ನು ಮುಂದೆ ಕಷ್ಟಪಡೋದಿದೆ. ಇದು ಮೋಟಿವೇಶನ್ ಥರ ಅಷ್ಟೇ. Thank you.
ಹೌದಾ, ಓಕೆ. ಮತ್ತು ಇತರೆ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರಿಗೆಲ್ಲ ಏನು ಹೇಳ್ತೀಯಾ ಅಂತ?
ಯಾವತ್ತೂ ಕಷ್ಟ ಬಂದರೆ ಕೆಟ್ಟದ್ದು ಅನ್ಕೋಬೇಡಿ. ಇವತ್ತು ಕೆಟ್ಟದಿದ್ರೆ ನಾಳೆ ಚೆನ್ನಾಗಿರುತ್ತೆ. ಬರೀ ನಮ್ಮನ್ನು ನಾವು ನಂಬಿ, ದೇವ್ರನ್ನ ನಂಬಿ ಬರೀ ಕಷ್ಟಪಡಬೇಕು. ಮಿಕ್ಕಿದೆಲ್ಲ ದೇವ್ರಿಗೆ ಬಿಡಬೇಕು.
ಹೌದಾ. ಅಲ್ಲ, ಸ್ಟಡಿ ಮಾಡ್ತಿದ್ನಿ ಅಂದರೆ ಎಷ್ಟು ಅವರ್ ಮಾಡ್ತಾಯಿದ್ರಿ, ಯಾವ ರೀತಿ ಇತ್ತು ಅಂತ ಅದೊಂದು ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡೋಕ್ಕಾಗುತ್ತಾ?
ಆಲ್ಮೋಸ್ಟ್ 8, 9, 10 ಅವರ್ಸ್ ಹಾಗೆ ಆಗುತ್ತೆ. ಸೊ ಅದು ಎಷ್ಟು ಓದ್ತೀರಾ, ಅದು ಎಷ್ಟು ಎಕ್ಸಾಮ್ಕಿಂತ ಎಷ್ಟು ಮುಂಚೆ ಶುರು ಮಾಡ್ತೀರಾ, ಯಾವಾಗ ಮನಸ್ಸು ಬೇಡ ಅನ್ನತ್ತೋ ಆವಾಗ ಇನ್ನೂ ಜಾಸ್ತಿ ಓದಬೇಕು.
ಯಾವ ರೀತಿ ಪಾಯಿಂಟ್ಸ್ ಕ್ಯಾಚ್ ಮಾಡ್ತಿದ್ರಿ, ಯಾವ ರೀತಿ ಪಾಯಿಂಟ್ಸ್ ಮಾಡ್ಕೊತಿದ್ರಿ ಅಂತ?
ನಮ್ಮ ಟೀಚರ್ಸ್ ಕೊಡೋರು. ಆಮೇಲೆ ಯಾವಾಗಾರು ಈಗ ಟೆಕ್ಸ್ಟ್ ಬುಕ್ನ ಓದೋವಾಗ ಒಂದು ಬುಕ್ಕು ಆಮೇಲೆ ಒಂದು ಪೆನ್ ಇಟ್ಕೊಂಡು ನಿಮ್ಮ ವರ್ಡ್ಸಲ್ಲಿ ಬರ್ಕೋಬೇಕು. ಆಮೇಲೆ ಬರೀ ಎಕ್ಸಾಮ್ಕಿಂತ ಮುಂಚೆ ಓದ್ಕೊಂಡ್ರೆ ಕೀ ಪಾಯಿಂಟ್ಸು, ಆಮೇಲೆ ಕೀ ವರ್ಡ್ಸ್ ಇದ್ದರೆ ಮೋಸ್ಟ್ ಇಂಪಾರ್ಟೆಂಟ್ ಆನ್ಸರ್ಸಲ್ಲಿ ಎಷ್ಟಾಗುತ್ತೆ ಅಷ್ಟು ಓದಬೇಕು. ನಾಳೆ ಎಕ್ಸಾಮ್ ಇದೆ ಅಂತ ಎಲ್ಲ ಮುಗ್ಸೋಕ್ಕೆ ಟ್ರೈ ಮಾಡಬೇಕು ಅಷ್ಟೆ.
ಒಟ್ಟು ಮೇನ್ ಹಾರ್ಡ್ ವರ್ಕ್ ಮಾಡಬೇಕು ಅಂತ ಹೇಳ್ತಿದ್ದೀರಾ.
Hard work.
ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನನ್ನ ಕಾಲೇಜು ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ನನ್ನ ಪ್ರಿನ್ಸಿಪಲ್, ನನ್ನ ಟೀಚರ್ಸ್, ನಮ್ಮ ಅಪ್ಪ ಅಮ್ಮ, ನನಗೆ ಭಾಳ ಖುಷಿ ಆಗಿದೆ. ಆಮೇಲೆ ಅವರೆಲ್ಲ ಬ್ಲೆಸ್ಸಿಂಗ್ಸಿಂದ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಅಷ್ಟೇ. Thank you.
Okay, ಒಳ್ಳೇದಾಗಲಿ. ಮುಂದೆ ಏನು ಮಾಡ್ಬೇಕಂತಿದ್ದೀರಾ?
ನಾನು BA in psychology economics ಮಾಡಬೇಕು ಅಂತ ಇದ್ದೀನಿ.
Okay, thank you, thank you Dinanshi ಅವರೇ.
ಏನಿಲ್ಲ, ನನಗೆ ಒಂದೇ ಒಂದು, ಅವಳು ಕಷ್ಟಪಟ್ಟಿದ್ದಕ್ಕೆ ಒಂದು ಒಳ್ಳೆ ಫಲಿತಾಂಶ ಬಂತಲ್ಲ, ಅದಕ್ಕೆ ಖುಷಿ ಪಡ್ತೀನಿ. ಭಾಳನೇ ಕಷ್ಟಪಟ್ಟಳು. ವರ್ಷದ ಶುರುವಿಂದ ಕೊನೆವರೆಗೂ ಯಾವುದನ್ನೂ ಲೈಟಾಗಿ ತೊಗೊಳ್ಳಿಲ್ಲ. ಪ್ರತಿಯೊಂದು ಯೂನಿಟ್ ಟೆಸ್ಟೇ ಆಗಲಿ, ಹಾಫ್ ಇಯರ್ಲಿ ಟೆಸ್ಟೇ ಆಗಲಿ, ಎಲ್ಲದಕ್ಕೂ ಅದೇ ಫೈನಲ್ ಎಕ್ಸಾಮ್ ಅಂತ ಓದಿದ್ಲಲ್ಲ, ಅಷ್ಟು ಓದಿದ್ದಕ್ಕೆ ಈ ಥರ ರಿಸಲ್ಟ್ ಬಂದರೆ ಆ ಕಷ್ಟಪಟ್ಟಿದ್ದಕ್ಕೂ ಒಂದು ರಿವಾರ್ಡ್ ಸಿಕ್ತು ಅಂತ ಖುಷಿ ಪಡ್ತೀವಿ. ಆ ದೇವ್ರನು ನಮ್ಮ ಮೇಲೆ ಭಾಳ ಕರುಣೆ ಇಟ್ಟಿದ್ದಾನೆ. ನಾವು ಒಂದಿನನೂ ಅವಳಿಗೆ ಓದು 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 ಅಂತ ಅವಳ ಹಿಂದೆ ಬಿದ್ದಿಲ್ಲ. ರೆಸ್ಪಾನ್ಸಿಬಿಲಿಟಿಯಾಗಿ ಅವಳಾಗವಳೇ ಓದಿ ಇದನ್ನ ಪಡೆದಿರೋದು ಅವಳು ಪ್ಯೂರ್ಲಿ ಅವಳು ಕಷ್ಟಪಟ್ಟಿರೋ ರಿಸಲ್ಟ್ ಇದು. ಭಾಳನೇ ಕಷ್ಟಪಟ್ಲು, ಬಟ್ ನಮಗೆ ಭಾಳ ಸಂತೋಷ ಆಗುತ್ತೆ. ನಮ್ಮ ಇಡೀ ಫ್ಯಾಮ್ಲಿ ಹಿಸ್ಟ್ರಿಲಿ ಈ ಥರ ಯಾರೂ ರ್ಯಾಂಕ್ ಬಂದಿರಲಿಲ್ಲ, ಇವಳೇ ಫಸ್ಟು. ಇವತ್ತು ನಮ್ಮ ತಂದೆ ತಾಯಿ ಇದ್ದಿದ್ರೆ ಭಾಳ ಖುಷಿಪಟ್ಟಿರೋರು.
ತುಂಬ ಖುಷಿ ಆಗ್ತಾಯಿದೆ, ಹೇಳಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಖುಷಿ ಆಗ್ತೈತೆ. ಅಂದ್ಕೊಂಡಿದ್ರ ಬರ್ತಾಳೆ ಅಂತ?
ನನಗೆ ಡೆಫಿನೆಟ್ಲಿ ಟಾಪರ್ ಆಗ್ತಾಳೆ ಅಂತ ಅಂದ್ಕೊಂಡಿತ್ತು. ಯಾಕಂದರೆ ಇಡೀ ವರ್ಷದಲ್ಲಿ ಎಲ್ಲ ಟೆಸ್ಟಲ್ಲೂ ಇದೇ ಥರ ಸ್ಕೋರ್ ಮಾಡಿದ್ದಾಳೆ. ಬಟ್ ಸ್ಟೇಟ್ ಬೋರ್ಡ್ ಎಕ್ಸಾಮಲ್ಲಿ ಭಾಳನೇ ವೇರಿಯಬಲ್ಸ್ ಇರುತ್ತೆ. ಬಟ್ ಅದರಲ್ಲೆಲ್ಲ ಗೆದ್ಕೊಂಡು ಈ ಥರ ಒಂದು ರಿಸಲ್ಟ್ ಬಂದಿದೆ ಅಂದರೆ, ಇಂಗ್ಲೀಷಲ್ಲೊಂದು ಹೇಳ್ತಾರೆ, "God helps those who help themselves" ಅಂತ. ಸೊ ನಾನು ಅದರಲ್ಲಿ ಭಾಳ ಬಿಲೀವ್ ಮಾಡ್ತೀನಿ. ನೀವೆಷ್ಟು ಕಷ್ಟಪಡ್ತೀರೋ ಆ ಫಲಿತಾಂಶ ಅದರಿಂದನೇ ಬರೋದು. ಲಕ್ಕು ಅದೆಲ್ಲ ಜೊತೆಲೂ ಇರುತ್ತೆ, ಬಟ್ ಭಾಳನೇ ಖುಷಿ ಆಗುತ್ತೆ.
ಓಕೆ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ದಿನೇಶ್ ಅಂತ.
Okay, thank you sir. ಹಾಗೆ ಅವರ ತಾಯಿನೂ ಮಾತಾಡಿಸ್ತಾ ಹೋಗ್ತೀನಿ. ತಾಯಿ ಏನು ಹೇಳ್ತಾರೆ ಕೇಳೋಣ. ಹಾಯ್ ಅಮ್ಮ, ನಮಸ್ತೆ.
ನಮಸ್ಕಾರ.
ಮಗಳಿಗೂ ಫಸ್ಟ್ ರ್ಯಾಂಕ್ ಬಂದುಬಿಟ್ಟಿದ್ದಾಳೆ ಡಿಸ್ಟಿಕ್ಕಿಗೆ, ತುಂಬ ಖುಷಿ ಆಗ್ತಾ ಇದೆ ಅನಿಸುತ್ತೆ. ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಖುಷಿಯಾಗಿದೆ, ಭಾಳ ಖುಷಿಯಾಗಿದೆ. ಅವಳು ಕಷ್ಟಪಟ್ಟಿದ್ದೆಲ್ಲಕ್ಕೂ ಫಲ ಸಿಕ್ಕಿದೆ ಇವತ್ತು. ನನಗೆ ಅದನ್ನ ಶಬ್ದಗಳಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿಯಾಗಿದೆ.
ಅಂದ್ಕೊಂಡಿದ್ರಾ?
ಅಂದ್ಕೊಂಡಿರಲಿಲ್ಲ, ಆದರೆ ಭಾಳ ಒಳ್ಳೆ ಮಾರ್ಕ್ಸ್ ತೆಗಿತಾಳಂತಂತೂ ನನಗೆ definitely I was very confident.
ಅಂದರೆ ಚಿಕ್ಕವರಿಂದ ಮುದ್ದು ಮುದ್ದಾಗಿ ಸಾಕಿರ್ತೀವಿ.
ಇಲ್ಲ ಇಲ್ಲ ಇಲ್ಲ, ಯಾವಾಗಲೂ ಅವಳಿಗೆ ನಾನು ಸ್ಟ್ರಿಕ್ಟಾಗಿ ಬಟ್ ಕಂಪ್ಲೀಟ್ಲಿ ಸ್ವಾತಂತ್ರ್ಯ ಕೊಟ್ಟಿದ್ವಿ ಅವಳಿಗೆ. ಅವಳೇ ಸಬ್ಜೆಕ್ಟ್ ಚೂಸ್ ಮಾಡಿದ್ಲು, ಎಲ್ಲ ಅವಳೇ ಮಾಡಿದ್ದು. ನಾವು ಎದ್ರಲ್ಲೂ ಅವಳಿಗೆ ಇಂಟರ್ಫಿಯರ್ ಮಾಡೇ ಇಲ್ಲ.
ನೆಕ್ಸ್ಟ್ ಏನು ಮಾಡಿಸ್ಬೇಕಂತಿದ್ದೀರಾ?
ಅವಳಿಗೆ ಅದನ್ನು ಅವಳಿಗೆ ಬಿಟ್ಟಿದ್ದೀವಿ. ಅವಳಿಗೇನೋ Indian economic service, plan A, plan B ಎಲ್ಲ ಹಾಕ್ಕೊಂಡಿದ್ದಾಳೆ. ಅದು ಸಿಕ್ಕರೆ ಇಲ್ಲ ಸೈಕಾಲಜಿ, ಆಮೇಲೆ ಫ್ರೆಂಚು ಭಾಳ ಚೆನ್ನಾಗಿ ಮಾಡ್ತಾಳೆ, ಅದರೊಳಗೂ ಮುಂದುವರಿಬೇಕಂತ ಅಂದ್ಕೊಂಡಿದ್ದಾಳೆ. ಗೊತ್ತಿಲ್ಲ ಏನು ಅವಳು, ಎಲ್ಲ ಅವಳಿಗೆ ಬಿಟ್ಟಿದ್ದೀವಿ. ಅದೇ ನಾನು ಅವಳಿಗೆ ಹೇಳೋದು, ನೀ ಎಷ್ಟೇ ಮುಂದೆ ಬಾ, ಮಾರ್ಕ್ಸ್ ತೆಗಿ, ಯಾವಾಗಲೂ ಗ್ರೌಂಡೆಡ್ ಆಗಿರಬೇಕು, ಒಳ್ಳೆ ಮನುಷ್ಯಳಾಗಿ ಬದುಕಬೇಕು, ಎಲ್ಲರನ್ನೂ ಪ್ರೀತಿಯಿಂದ ಕಾಣಬೇಕು. ಅಷ್ಟೇ ನಾ ಕಲಿಸ್ಕೊಟ್ಟಿದ್ದು ನಾನು ಅವಳ ತಂದೆ, ಅಷ್ಟೇ, ಇನ್ನೇನು ಇಲ್ಲ ಅವಳಿಗೆ ನಾ ಹೇಳಿದ್ದು.
ಓಕೆ ಅಮ್ಮ, thank you. ಕೇಳಿದ್ರಲ್ಲ, ಇದಿಷ್ಟು ದಿನಾಂಶಿಯವರ ಮಾತು, ಅವರ ತಂದೆ ತಾಯಿ ಮಾತುಗಳಾಗಿದೆ. 600ಕ್ಕೆ 593 ಅಂಕ ಪಡೆಯುವುದು ಮೂಲಕ ಒಂದು ರ್ಯಾಂಕ್ ಪಡೆದಿದ್ದಾರೆ. ಒಟ್ಟು ಅವರು ಒಟ್ಟಿನಲ್ಲಿ ಮುಂದೆ ಫ್ಯೂಚರ್ ಚೆನ್ನಾಗಿರಲಿ ಅಂತ ಹಾರೈಸೋಣ. ಕ್ಯಾಮ್ರಾ ಪರ್ಸನ್ ಸಲೀಂ ಜೊತೆ ಬಿಂದು ಬೋಸಮ್ಮ, BTV news, Bengaluru.